ಹೆಣ್ಮಕ್ಳು ಶಿಕ್ಷಕರು ಮತ್ತು ನಾವು ಹೆಣ್ಮಕ್ಳು ಶಿಕ್ಷಕರಾಗಿ ಹೆಣ್ಣು ಮಕ್ಕಳಿಗೆ ಒಂದು ಮಾರ್ಗದರ್ಶನ ಮಾಡಲಿಕ್ಕೆ ನಮ್ಮ ಶಾಲೆಗೆ ಆಗಮಿಸಿರುವಂಥ ರೇಣುಕಾ ಮೇಡಮ್ ಅವರಿಗೂ ಸ್ವಾಗತ ಮಾಡಿಕೊಳ್ಳುತ್ತಾ, ಇದೊಂದು ಪ್ರತಿಜ್ಞೆ ನಾನು ಹೇಳಿದ ನಂತರ ನೀವೆಲ್ಲರೂ ಹೇಳಬೇಕು. ಕಿಶೋರಿ ಕ್ಲಬ್ನ ಪ್ರತಿಜ್ಞಾ ವಿಧಿ.
ಕಿಶೋರಿ ಕ್ಲಬ್ನ ಪ್ರತಿಜ್ಞಾ ವಿಧಿ.
ಕಿಶೋರಿ ಕ್ಲಬ್ನ ಪ್ರತಿಜ್ಞಾ ವಿಧಿ.
ಕಿಶೋರಿ ಕ್ಲಬ್ನ ಪ್ರತಿಜ್ಞಾ ವಿಧಿ.
ಭಾರತದ ಪ್ರಜೆಯಾದ ನಾನು GHS ಆಡ್ಕಿ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದು ಈ ಕಿಶೋರಿ ಕ್ಲಬ್ನ ಸದಸ್ಯೆಯಾಗಿ ಯಾವುದೇ ಜಾತಿ, ಧರ್ಮ, ನಂಬಿಕೆ, ವಿಚಾರ, ಅಭಿವ್ಯಕ್ತಿಗಳಿಗೆ ತೊಂದರೆಯಾಗದಂತೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಆಮಿಷಕ್ಕೆ ಒಳಗಾಗದೆ ಯಾವುದೇ ದ್ರೋಹ, ಮೋಸ, ಅಪನಂಬಿಕೆ, ವಂಚನೆಗಳಿಗೆ ಗುರಿಯಾಗದೆ ಈ ಕಿಶೋರಿ ಕ್ಲಬ್ನ ಅಡಿಯಲ್ಲಿ ನಡೆಯುವ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಲು ಸಹಕರಿಸುತ್ತೇನೆಂದು ಮತ್ತು ಇಲ್ಲಿ ನಮ್ಮ ಹಿತಕ್ಕಾಗಿ ನ್ಯಾಯಯುತವಾಗಿ ಕೈಗೊಳ್ಳುವ ಕಾರ್ಯಕ್ರಮದ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುತ್ತೇನೆ.
ಭಾರತದ ಪ್ರಜೆಯಾದ ನಾನು GHS ಆಡ್ಕಿ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದು ಈ ಕಿಶೋರಿ ಕ್ಲಬ್ನ ಸದಸ್ಯೆಯಾಗಿ ಯಾವುದೇ ಜಾತಿ, ಧರ್ಮ, ನಂಬಿಕೆ, ವಿಚಾರ, ಅಭಿವ್ಯಕ್ತಿಗಳಿಗೆ ತೊಂದರೆಯಾಗದಂತೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಆಮಿಷಕ್ಕೆ ಒಳಗಾಗದೆ ಯಾವುದೇ ದ್ರೋಹ, ಮೋಸ, ಅಪನಂಬಿಕೆ, ವಂಚನೆಗಳಿಗೆ ಗುರಿಯಾಗದೆ ಈ ಕಿಶೋರಿ ಕ್ಲಬ್ನ ಅಡಿಯಲ್ಲಿ ನಡೆಯುವ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಲು ಸಹಕರಿಸುತ್ತೇನೆಂದು ಮತ್ತು ಇಲ್ಲಿ ನಮ್ಮ ಹಿತಕ್ಕಾಗಿ ನ್ಯಾಯಯುತವಾಗಿ ಕೈಗೊಳ್ಳುವ ಕಾರ್ಯಕ್ರಮದ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುತ್ತೇನೆ.
ಅದನ್ನು ಈ ಕ್ಲಬ್ನ ಹೊರತಾಗಿ ಬೇರೆಲ್ಲಿಯೂ ಬಹಿರಂಗ ಪಡಿಸುವುದಿಲ್ಲವೆಂದು ಕಿಶೋರಿಯರ ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ಕಾಯ್ದಿರಿಸಿ ಕಿಶೋರಿಯರ ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಿ ಅವರ ಸಮಸ್ಯೆಗಳನ್ನು ಪರಿಹರಿಸಲು ನಿವಾರಿಸಲು ದೃಢ ಸಂಕಲ್ಪ ಮಾಡಿ ಈ ಸಭೆಯಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ.
ಅದನ್ನು ಈ ಕ್ಲಬ್ನ ಹೊರತಾಗಿ ಬೇರೆಲ್ಲಿಯೂ ಬಹಿರಂಗ ಪಡಿಸುವುದಿಲ್ಲವೆಂದು ಕಿಶೋರಿಯರ ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ಕಾಯ್ದಿರಿಸಿ ಕಿಶೋರಿಯರ ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಿ ಅವರ ಸಮಸ್ಯೆಗಳನ್ನು ಪರಿಹರಿಸಲು ನಿವಾರಿಸಲು ದೃಢ ಸಂಕಲ್ಪ ಮಾಡಿ ಈ ಸಭೆಯಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ.